ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 18. ನಗರದ ಹೆಬ್ಬಾಳಿನ 3ನೇ ಹಂತದ ಸುಬ್ರಹ್ಮಣ್ಯ ನಗರದಲ್ಲಿನ ಶ್ರೀ ಪವಾಡ ಅರಳಿಕಟ್ಟೆ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಯಲ್ಲಿ ಪವಾಡ ಅರಳಿಕಟ್ಟೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸೇವಾ ಸಮಿತಿ ಹಾಗೂ ಶ್ರೀ ವಾಗ್ದೇವಿ ಟ್ರಸ್ಟ್ ವತಿಯಿಂದ 19ನೇ ವರ್ಷದ ಪವಾಡ ಅರಳಿಕಟ್ಟೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿ ಹಬ್ಬದ ಪೂಜಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಮುಂಜಾನೆಯಿಂದಲೇ ಅರಳಿಕಟ್ಟೆ ಆವರಣದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿಗಳಿಗೆ ವಿವಿಧ ಬಗೆ ಬಗೆಯ ಅಭಿಷೇಕವನ್ನು ನಡೆಸಿ ಹೋಮ ಹವನಾದಿಗಳನ್ನು ನೆರವೇರಿಸಿ ಪೂರ್ಣಾಹುತಿಯ ನಂತರ ಮಹಾಮಂಗಳಾರತಿಯನ್ನು ಮಾಡಿ ನೂರಾರು ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. 19ನೇ ವರ್ಷದ ಪೂಜಾ ಮಹೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಹೆಲ್ತ್ ಕಾರ್ಡ್ಗಳ ವಿತರಣೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಲೋಹಿತ್ ಅವರಿಂದ ಭಕ್ತಿ ಭಾವಗೀತೆಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರಾದ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ, ಶೇಷಾದ್ರಿ ಅನಂತ್ ಭಟ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪೈಲ್ವಾನ್ ಶ್ರೀನಿವಾಸ್, ಪವಾಡ ಅರಳಿಕಟ್ಟೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸೇವಾ ಸಮಿತಿ ಹಾಗೂ ವಾಗ್ದೇವಿ ಟ್ರಸ್ಟ್ನ ಅಧ್ಯಕ್ಷರಾದ ಜಗದೀಶ್, ಶ್ರೀಮತಿ ಮಾಲಾ ಜಗದೀಶ್ ರವರು ಸೇರಿದಂತೆ ಟ್ರಸ್ಟ್ನ ಸದಸ್ಯರು, ಪದಾಧಿಕಾರಿಗಳು ಸೇರಿದಂತೆ ನೂರಾರು ಮಂದಿ ಭಕ್ತರು ಪೂಜಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಪವಾಡ ಅರಳಿಕಟ್ಟೆ ಶ್ರೀ ಸುಬ್ರಹ್ಮಣ್ಯಸ್ವಾಮಿ ಸನ್ನಿಧಿ ಸುಮಾರು 19 ವರ್ಷದಿಂದ ಪ್ರಸಾದ ವಿತರಣೆ, ಪೂಜಾ ಕಾರ್ಯಕ್ರಮ, ಷಷ್ಠಿ ಹಬ್ಬವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ಷಷ್ಠಿ ಹಬ್ಬದ ವಿಶೇಷವೇನೆಂದರೆ, ನಾವು ಸುಬ್ರಹ್ಮಣ್ಯ ಷಷ್ಠಿ ದಿನ ಉಪವಾಸವಿದ್ದು ಯಜ್ಞ ಯಾಗದಿ ಹೋಮಗಳನ್ನು ಮಾಡಿಕೊಂಡು, ಅದೇ ರೀತಿಯಲ್ಲಿ ಹಿಂದೆ 4 ಕಾರ್ತಿಕ ಸೋಮವಾರಗಳನ್ನು ರಾತ್ರಿ ಸಾವಿರಾರು ದೀಪವನ್ನು ಉರಿಸಿ ಅದ್ಧೂರಿಯಾಗಿ ಈ ಹೆಬ್ಬಾಳಿನ ಜನತೆ ಸೇರಿ ಆಚರಿಸ್ತಾ ಇದ್ದೀವಿ. ಇವತ್ತು 5ನೇ ಸೋಮವಾರ, ವಿಶೇಷವಾಗಿ ಷಷ್ಠಿ ಬಂದಿದೆ. ನಮಗೆಲ್ಲರಿಗೂ ಸಂತೋಷದ ವಿಚಾರ. ಹಬ್ಬ ದಿನ ಸಾವಿರಾರು ಜನರಿಗೆ, ಭಕ್ತರಿಗೆ ಪ್ರಸಾದ ಹಂಚುವ ಒಂದು ಅವಕಾಶವನ್ನು ಈ ಸುಬ್ರಹ್ಮಣ್ಯ ಸ್ವಾಮಿ ನಮಗೆ ಕರುಣಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ನಗರಾಧ್ಯಕ್ಷರಾದ ಮೂರ್ತಿಯವರು ಬಂದಿದ್ದರು ಮತ್ತು ನಮ್ಮ ಭಾಷ್ಯಂ ಸ್ವಾಮೀಜಿಯವರು, ಆಮೇಲೆ ಅನೇಕ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಕಾರ್ಪೊರೇಟ್ರು, ನಮ್ಮ ಸ್ನೇಹಿತರು ಇವರು ಅನೇಕರು ಬಂದಿದ್ದರು. ಅವ್ರಿಗೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಒಂದು 80 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ. ಇದೇ ರೀತಿಯಲ್ಲಿ ಸಂಜೆ 6ರಿಂದ 6 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಇದೆ. ಭಕ್ತಿಗೀತೆ ಭಾವಗೀತೆ ಅಬ್ದುಲ್ ಕೈಮ್ ಅವರು ಭಕ್ತಿಗೀತೆ ಭಾವಗೀತೆ ಆಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಉಚಿತವಾಗಿ ಸರ್ಕಾರದ ವತಿಯಿಂದ ಹೆಲ್ತ್ ಕಾರ್ಡನ್ನು ಒಂದು ಭಾಗದಲ್ಲಿ ಮಾಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಸಂತೋಷದ ವಿಚಾರ.
ಆರೋಗ್ಯ ಬರೀ ಭಕ್ತಿ, ಮತ್ತೆ ಒಂದು ಕಡೆಯಿಂದ ದೇವರ ಭಕ್ತಿ, ಇನ್ನೊಂದು ಕಡೆಯಿಂದ ವಿದ್ಯಾರ್ಜನೆಗೆ ಬೇಕಾದಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಮತ್ತೊಂದು ಕಡೆಯಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹೆಲ್ತ್ ಬ್ಲಡ್ ಕ್ಯಾಂಪ್ ಅನ್ನ, ಈ ಮೂರನ್ನ ಏಕಕಾಲದಲ್ಲಿ ಈ ಪವಾಡ ಅರಳಿಕಟ್ಟೆ ಸನ್ನಿಧಿಯಲ್ಲಿ ಪ್ರತಿ ವರ್ಷನೂ ಮಾಡ್ಕೊಂಡು ಬಂದಿದ್ದೀವಿ. ಪುಣ್ಯ ಇವತ್ತು ಭಗವಂತ ಈ ಒಂದು ಸೇವೆಯನ್ನು ಮಾಡಲು ನಿಮ್ಮೆಲ್ಲರ ಪರವಾಗಿ ನಮಗೆ ಈ ದೇವಸ್ಥಾನದ ಪವಾಡ ಅಂದ್ರೆ ಈ ಷಷ್ಠಿಯಲ್ಲಿ ಕೇಳ್ಕೊಂಡಂತ ವಿಚಾರ ಬರುವ ಷಷ್ಠಿಯಲ್ಲಿ ಆಗಿರುವಂಥದ್ದು ಬೇಜಾನಷ್ಟು ಜನಗಳಿಗಿದೆ. ಅಂತ ನಿರ್ದೇಶನಗಳು ತುಂಬಾ ಇದೆ ಇಲ್ಲಿ. ನಾವು ಈ ದೇವಸ್ಥಾನ ಬೆಳಗಿನ ಜಾವ 4 ಗಂಟೆಗೆ ಓಪನ್ ಆಗುತ್ತೆ. ಸಂಜೆ ಗಂಟ ಯಾವುದೇ ನಿರ್ಬಂಧನೆ ಇಲ್ಲದೆ ಓಪನ್ ಆಗಿರುತ್ತದೆ. ಅರ್ಚಕರಿರ್ತಾರೆ. ತಮ್ಮ ಎಲ್ಲ ಪೂಜೆಗಳನ್ನ ಫ್ರೀಯಾಗಿ ಮಾಡಿಕೊಡುವಂತ ಒಂದು ಅವಕಾಶ, ಯಾವುದೇ ಚಾರ್ಜ್ ಇಲ್ಲದೆ ಮಾಡಿಕೊಂಡು ಇಷ್ಟು ವರ್ಷದಿಂದ ಮಾಡಿದ್ದೀವಿ. ನಮ್ಮದೇ ಆದ ಅರ್ಚಕರಿರ್ತಾರೆ. ಈ ಸೇವೆಯನ್ನ ತಾವೆಲ್ಲರೂ ಈ ಭಾಗದ ಜನ, ಈ ವಿಲೇಜಿಯ ಈ ಭಾಗದ ಅಕ್ಕಪಕ್ಕ ಎಲ್ಲ ಜನರು ಈ ಸೇವೆಯನ್ನು ಪಡ್ಕೋಬೇಕು. ತಮಗೆಲ್ಲರಿಗೂ ಶ್ರೀ ಭಗವಂತನ ಆಶೀರ್ವಾದ ಕರುಣಿಸಲಿ. ನಿಮ್ಮ ಆಯುಷ್ಯ, ಆರೋಗ್ಯ, ರೋಗ ರುಜಿನ ಏನೇ ಇದ್ದರೂ ಈ ಷಷ್ಠಿ ದಿನ ನಿಮ್ಗೆಲ್ಲರಿಗೂ ನಿರ್ಮೂಲನ ಆಗಲಿ ಅಂತಕ್ಕಂಥ ವಿಚಾರ ಹೇಳ್ತಾ ಆ ಭಗವಂತನ ಹತ್ರ ನಾನು ಬೇಡ್ಕೊತಾ ಇದ್ದೀನಿ. ನಾನು ಜಗದೀಶ್ ಅಂತ ಪವಾಡ ಅರಳಿಕಟ್ಟೆಯ ಅಧ್ಯಕ್ಷನಾಗಿದ್ದೀನಿ.
ಈ ಜಗದೀಶು ಮತ್ತು ಅವರ ಟೀಮು ಏನು ಆ ಸಂಘದ ವತಿಯಿಂದ 9 ವರ್ಷಗಳಿಂದ 19 ವರ್ಷಗಳಿಂದ ಈ ಪಾರ್ಕ್ ಒಳಗಡೆ ಏನು ಅರಳಿಕಟ್ಟೆ ಸುಬ್ರಹ್ಮಣ್ಯ ದೇವಸ್ಥಾನ, ಸುಬ್ರಹ್ಮಣ್ಯ ಷಷ್ಠಿ ದಿವಸ ಅವ್ರೇನು ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ಪ್ರತಿ ವರ್ಷ ನಾನು ಸುಧಾ ಇಲ್ಲಿಗೆ ಬರ್ತಾ ಇದ್ದೀನಿ. ಮತ್ತೆ ಇಲ್ಲಿ ಪ್ರಸಾದ ಇರ್ಬೋದು, ಮತ್ತೆ ಇನ್ನೊಂದು ಇರ್ಬೋದು. ಅಲ್ಲ, ಈ ಸಾರಿ ಹೆಚ್ಚಿನ ರೀತಿ ಭಾರಿ ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ. ಇಷ್ಟೊತ್ತ ಬರೀ ಪ್ರಸಾದ ಮಾಡ್ತಿದ್ರು, ಅಲ್ಲ ಭಕ್ತಿ ಗೀತೆ, ಭಾವಗೀತೆಗಳು, ಹೆಲ್ತ್ ಕಾರ್ಡು ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವ್ರಿಗೆಲ್ಲ ಇವ್ರಿಗೆ, ಇವ್ರ ಕಮಿಟಿಯವ್ರಿಗೆ ಮತ್ತು ಭಕ್ತಾದಿಗಳಿಗೆ ಆ ಏನು ಸೃಷ್ಟಿ ಏನು ಸುಬ್ರಹ್ಮಣ್ಯೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಮಗೆ ಕರೆದಿ ಮಾತಾಡಿಕ್ಕೆ ಅವಕಾಶ ಕೊಟ್ಟಂತ ಈ ಸಂಸ್ಥೆಯವ್ರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಏನ್ ಜಗದೀಶ್ ಮತ್ತು ಟೀಮು ಈ ಒಂದು ದೇವಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯ ಟ್ರಸ್ಟಿ ದಿನ ಇಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಂದು ದೇವರ ಒಂದು ದರ್ಶನ ಕೊಟ್ಟು ಎಲ್ಲ ರೀತಿಯ ಹೋಮ ಹೋಮಾದಿಗಳನ್ನು ಮಾಡಿ ಭಕ್ತರಿಗೆ ಬಹಳಷ್ಟು ಖುಷಿ ಕೊಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಪ್ರಾಂತ್ಯದಲ್ಲಿ ಮಕ್ಕಳಿಗಿರ್ಬೋದು ಮತ್ತು ಬಡಬಗ್ಗರಿಗಿರ್ಬೋದು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಒಳ್ಳೇದನ್ನು ಮಾಡ್ತಾ ಇದ್ದಾರೆ. ಈ ನಮ್ಮ ಜಗದೀಶ್ ಮತ್ತು ಅವರ ಟೀಮ್ಗೆ ಒಳ್ಳೆಯದಾಗಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರು ಸೇವೆ ಮಾಡುವಂಥ ಶಕ್ತಿ ಆ ಸ್ವಾಮಿ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.